ಎಲ್ಲರಿಗೂ ನಮಸ್ಕಾರ, VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನ ಆ, ಸಂಚಿಕೆಯಲ್ಲಿ, ಅಂದರೆ ನೂರ ಒಂಬತ್ತನೇ ದಿವಸ ಇವತ್ತು ಕಂಪ್ಲೀಟ್ ಆಗಿದೆ. ನ- ಇವತ್ತಿನ ಇವತ್ತು ಯಾವ ರೀತಿ ಬಿಗ್ ಬಾಸ್ ಇತ್ತು ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಇರಲಿಲ್ಲ. ನಾಮಿನೇಷನ್ ಪ್ರಕ್ರಿಯೆಯನ್ನು ಮಿಡ್ ನೈಟ್ ಎಲಿಮಿನೇಷನ್ ಕ್ಲೋಸ್ ಮಾಡಲಾಗಿದೆ. ಹಾಗೆ ಬಿಗ್ ಏನು ಧನರಾಜರವರಿಗೆ ಗೊತ್ತಿಲ್ಲದೆ ಆಗಿರುವಂಥ ಒಂದು ಆಟದಿಂದ ಕ್ಷಮೆಯನ್ನು ಯಾಚಿಸ್ತಾರೆ. ಹಾಗೆ ಅವರನ್ನು ಸಮೇತ ನಾಮಿನೇಟ್ ಮಾಡಲಾಗಿದೆ. ಅಂದರೆ ನಾಮಿನೇಷನ್ ಪ್ರಕ್ರಿಯೆಗೆ ಅವರ ಅವರ ಹೆಸರನ್ನು ಸಹ ತೆಗೆದುಕೊಳ್ಳಲಾಗಿದೆ. ಹಾಗೆ ಈಗ ಎಲ್ಲ ಸ್ಪರ್ಧಿಗಳು ಸಹ ಅವರು ಆ, ಯಾವ ಒಂದು ಮೂರು ಸ್ಪರ್ಧಿಗಳ ಹೆಸರನ್ನು ತಗೊಂಡು ಅವರನ್ನು ನಾಮಿನೇಟ್ ಮಾಡಬೇಕು. ಅದರಲ್ಲಿ ಮಂಜೂರವರು ಬಂದು ಆ, ಆ, ರಜತ್ ರವರ ಹೆಸರನ್ನು ತಗೊಳ್ತಾರೆ. ಅವರು ಸರಿಯಾಗಿ ಆ, ಮಾತಾಡೋ ರೀತಿಯಲ್ಲಿ ಟಾಸ್ಕ್ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ ಅಂತ. ಹಾಗೆ ಭವ್ಯಗೌಡರ ಹೆಸರು ತಗೊಳ್ತಾರೆ. ಹಾಗೆ ಗೌತಮಿ ಅವರ ಹೆಸರನ್ನು ತಗೊಂಡು ನಾಮಿನೇಟ್ ಮಾಡ್ತಾರೆ. ಆ, ಯಾವ ರೀತಿ ನಾಮಿನೇಟ್ ಅಂದರೆ, ಅವರ ಒಂದು ಫೋಟೋನ ತೆಗೆದುಕೊಂಡು ಸಿಕ್ಸ್ಬಿಟ್ಟು ಅದಕ್ಕೆ ಬೆಂಕಿ ಬೆ ಅಂದರೆ ಬಾಯೊಳಗಡೆ ಒಂದು ಆ, ಒಂದು ಬೆಂಕಿ ಹಚ್ಚೋ ಥರ, ಒಂದು ಫೋಟೋಕ್ಕೆ ಬೆಂಕಿ ಹಚ್ಚೋ ಥರ ಒಂದು ನಾಮಿನೇಟ್ ಮಾಡ್ತಾರೆ. ಹಾಗೆ ಆ, ತ್ರಿವಿಕ್ರಮರವರು ಬಂದುಬಿಟ್ಟು ಮೊದಲನೇ, ಹಾಗೆ ಆ, ತ್ರಿವಿಕ್ರಮ್ರವರು ಸಹ ಆ, ಸಮೇತ ಮಂಜೂರವರ ಹೆಸರನ್ನು ತಗೊಂಡು ನಾಮಿನೇಟ್ ಮಾಡ್ತಾರೆ. ಹಾಗೆ ಭವ್ಯಗೌಡರ ರವರ ಹೆಸರನ್ನು ತಗೊಳ್ತಾರೆ. ಹಾಗೆ ಆ, ಗೌತಮಿ ಜಾಧವ್ರವರ ಹೆಸರನ್ನು ತಗೊಂಡು ನಾಮಿನೇಟ್ ಮಾಡ್ತಾರೆ. ಹಾಗೆ ಅದರ ಪ್ರಕಾರ ನೆಕ್ಸ್ಟು ಮೋಕ್ಷಿತರವರು ಬರ್ತಾರೆ. ಮೋಕ್ಷಿತರವರು ಆ, ಮೊದಲನೇ ಹೆಸರನ್ನು ತಗೊಂಡು ಮ್, ಧನರಾಜ್ರವರ ಹೆಸರನ್ನು ತಗೊಳ್ತಾರೆ. ಅವ್ರು ಮಾಡಿರುವಂತಹ ಈ ಆಟದಲ್ಲಿ ಮೊದಲೇ ಮಾಡಬೇಕಿತ್ತು, ಮುನ್ನೆಚ್ಚರಿಕೆ ಮೊದಲೇ ತಗೋಬೇಕಿತ್ತು ಅಂತಂದು ಹೇಳಿಬಿಟ್ಟು ನಾಮಿನೇಟ್ ಮಾಡ್ತಾರೆ. ಹಾಗೆ ಎರಡನೇ ಹೆಸರು ಬಂದುಬಿಟ್ಟು ಮಂಜಣ್ಣನ ಹೆಸರನ್ನು ತಗೊಂಡು ನಾಮಿನೇಟ್ ಮಾಡ್ತಾರೆ. ಹಾಗೆ ಮೂರನೇ ಹೆಸರು ಬಂದ್ಬಿಟ್ಟು ಗೌತಮಿಯವರ ಹೆಸರನ್ನು ತಗೊಂಡು ನಾಮಿನೇಟ್ ಮಾಡ್ತಾರೆ. ರಜತ್ರವರು ಬಂದ್ಬಿಟ್ಟು ಮೊದಲನೇ ಹೆಸರನ್ನು ಮಂಜು ಅವ್ರದ್ದು ಹೆಸರನ್ನು ತಗೊಳ್ತಾರೆ. ನೀವು ಮಾಡಿರುವ ಆ, ಒಂದು ಆ, ಏನು ಗ್ರೇ ಏರಿಯಾ ಗ್ರೇ ಏರಿಯಾ ಅಂದ್ಕೊಂಡು ಏನು ಮಾಡಲೇ ಇಲ್ಲ, ಬೇರೆ ಹೆಣ್ಮಕ್ಳು ಇದ್ದಿಲ್ವಾ ನಿಮಗೆ? ಗೌತಮಿ ಮಾತ್ರ ಕಂಡು ಅವ್ರು ಮಾತ್ರ ಕನ್ಸನ್ನು ತಗೊಂಡಿರಿ, ಬೇರೆ ಹೆಣ್ಮಕ್ಳು ಹೆಣ್ಮಕ್ಳಲ್ವಾ, ಏನು ಯಾವ ರೀತಿ ನೀವು ಆಟ ಆಡಿದ್ರಿ ಅನ್ನೋ ಥರ ರೀತಿಯಲ್ಲಿ ಮಾತನಾಡ್ಬಿಟ್ಟು ಅವ್ರ ಹೆಸರನ್ನು ತಗೊಂಡು ನಾವು ನಾಮಿನೇಟ್ ಮಾಡ್ತಾರೆ. ಹಾಗೆ ಆ, ಧನರಾಜ್ರವರ ಹೆಸರನ್ನು ತಗೊಂಡು ನಾಮಿನೇಟ್ ಮಾಡ್ತಾರೆ. ನೀವು ಮಾಡಿರೋ ತಪ್ಪು, ನಿನ್ನ ಸಲಹೆಯನ್ನು ನನಗೆ ಕೊಡಲಿಕ್ಕೆ ಬಂದೆ, ಬಟ್ ನೀನು ಒಂದು ಸ್ವಲ್ಪ ಹುಷಾರಾಗಿರಬೇಕು ಮುಂದೆ ಇನ್ನು ಮುಂದಕ್ಕೆ ಅಂತ ಹೇಳೋ ರೀತಿಯಲ್ಲಿ ಹೇಳಿಬಿಟ್ಟು ಒಂದು ನಾಮಿನೇಟ್ ಮಾಡ್ತಾರೆ. ಹಾಗೆ ಭವ್ಯಗೌಡರ ಹೆಸರು ತಗೊಂಡು ನೀನು ಮಾಡಿರೋ ಅಡ್ವರ್ಟ್ನಿಂದ ನನ್ನ ಹೆಸರು ಆ, ಬರ್ತಾ ಇದೆ ಅಂತ ಹೇಳಿಬಿಟ್ಟು ಅವರ ಹೆಸರನ್ನು ನಾಮಿನೇಟ್ ಮಾಡ್ತಾರೆ. ಇಷ್ಟು ಇವತ್ತಿನ ಒಂದು ಸಂಚಿಕೆ ಪ್ರೋಮೋದ ಪ್ರೋಮೋದಲ್ಲಿ ಅಂತ, ಸಾರಿ, ಪ್ರೋಮೋದಲ್ಲ, ಒಂದು ನೆ ಇವತ್ತಿನ ಎಪಿಸೋಡ್ನಲ್ಲಿ ಟಿ ವಿಯಲ್ಲಿ ಹಾಕಿದ್ರು. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.